ಅನ್ಸುತ್ತೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ನೋಡಿ. ಈ ತರ ಲೆಗಿನ್ಸ್ ಕೊಟ್ಟಿದ್ದಾರೆ. ನಾನು ನೆಕ್ಸ್ಟ್ ಬಂದು ಇದು ಬ್ಲೌಸ್. ಇವೆರಡು ಬಂದು ಇದಂತೂ ತುಂಬಾ ಇಷ್ಟ ಆಯ್ತು ನನಗೆ. ಚೆನ್ನಾಗಿದೆ.
ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ತುಂಬ ದಿನ ಆಯಿತು ವಿಡಿಯೋ ಶೂಟ್ ಮಾಡಿ, ಇವತ್ತು ಮಾಡ್ತಾ ಇದ್ದೀನಿ. ಇವತ್ತು ಏನಪ್ಪ ಅಂದರೆ, ಮೀಶೋದಲ್ಲಿ ಕೆಲವು ಡ್ರೆಸ್ಸಸ್ ಆಗಲಿ, ಬ್ಲೌಸ್ ಆಗಲಿ, ಪ್ಯಾಂಟ್ ಆಗಲಿ ಬುಕ್ ಮಾಡಿದ್ದೆ. ಅದು ಇವತ್ತು ಬಂದಿದೆ. ಬಂದು ತುಂಬ ದಿನ ಆಯಿತು. ಅದು ಒಂದೊಂದು ದಿನ ಬಿಟ್ಟು ಒಂದೊಂದು ದಿನ ಬರುತ್ತೆ. ಆದ್ದರಿಂದ ಯಾರು ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಫಸ್ಟ್ ತೋರಿಸ್ತಾ ಇರೋದು ಇದು ಬ್ಲ್ಯಾಕ್ ಬ್ಲೌಸು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನಿಜವಾಗ್ಲೂ ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ. ತುಂಬ ಕಮ್ಮಿಗೆ ಸಿಕ್ತು. ಇಲ್ಲಿ 206 ಇದೆ, ಆದರೆ ನನಗೆ ಇನ್ನೂ ಕಮ್ಮಿಗೆ ಸಿಕ್ಕಿದೆ. ನನಗೆ ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ನಿಮ್ಗೆ ಇನ್ನೂ ಫುಲ್ ಕಮ್ಮಿಗೆ ಬರುತ್ತೆ. ಒಂದು 10 ರೂಪಾಯಿ ಕೂಪನ್ ಇದ್ದರೆ ಅಂತೂ ನಿಮ್ಗೆ ಇನ್ನೂ ಕಮ್ಮಿಗೆ ಸಿಗುತ್ತೆ. ಅದು ನನಗೆ ಏನು ಇಷ್ಟ ಆಯಿತು ಅಂದರೆ, ಇದರಲ್ಲಿ ಫಿಶ್ ಟೈಪಲ್ಲಿ ಬಂದಿದೆ ಬ್ಯಾಕ್ ಸೈಡು. ಅಂದರೆ ಕಾಲರ್ ನೆಕ್ ಥರ ಬರುತ್ತೆ, ಫುಲ್ ಕ್ಲೋಸ್ ಆಗುತ್ತೆ, ಡೀಪ್ ನೆಕ್ ಬರಲ್ಲ ನಿಮಗೆ. ಆದರೆ ಕ್ಲಾತ್ ವೈಸ್ ಮಾತ್ರ ಫ್ರೆಂಡ್ಸ್ ತುಂಬಾ ಚೆನ್ನಾಗಿದೆ. ನಂಗೆ ತುಂಬ ಇಷ್ಟ ಆಯಿತು. ಕಾಟನ್ನು ತುಂಬ ಚೆನ್ನಾಗಿದೆ. ಕೆಳಗಡೆ ಪೈಪಿಂಗ್ ಕೊಟ್ಟಿದ್ದಾರೆ, red with black with white ಇಷ್ಟು ಬಂದಿದೆ. ನನಗಂತೂ ಒಂದು ಬ್ಲ್ಯಾಕ್ ಸೀರೆಗೆ ಬೇಕಾಗಿತ್ತು, ಅದರಿಂದ ನಾನು ತೊಗೊಂಡೆ. ನನಗಂತೂ ಇದು ತುಂಬ ಅಂದರೆ ತುಂಬ ಇಷ್ಟ ಆಯಿತು, ಸಖತ್ತಾಗಿದೆ. ಇನ್ನೊಂದು ಡ್ರೆಸ್ ಬಂದು ಯಾವುದಪ್ಪ ಅಂದರೆ, ನಿಜವಾಗ್ಲೂ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಇದು ಪಲಾಜ ಪ್ಯಾಂಟು ನೋಡಿರಿ. ಇದು ಅಷ್ಟೇ 194 ಇದೆಯಲ್ಲ, ನನಗೆ 192 ಏನೋ ಸಿಕ್ತು. ಟೂರು ಇದಕ್ಕೆ ಮಾತ್ರ ಸ್ವಲ್ಪ ಕಮ್ಮಿ, ಅಷ್ಟೇನು ಕಮ್ಮಿ ಆಗಿಲ್ಲ. ಕೆಳಗಡೆ ಲೇಸ್ ಥರ ಬಂದಿದೆ, ಜಾಯ್ನ್ ಆಗಿದೆ ಅದರಲ್ಲೇ. ಕ್ಲಾತು ಅಷ್ಟೇ, ಇದು ಅಷ್ಟೇ, ತುಂಬ ಅಂದರೆ ತುಂಬ ಚೆನ್ನಾಗಿ ಇದು. ನನ್ನ ಸೈಜ್ ಬಂದು 36 ಏನೋ ತೊಗೊಂಡಿದ್ದೆ ನಾನು. ಅದು ನಿಜವಾಗ್ಲೂ ಕ್ಲಾತು ಅಷ್ಟೇ ಸಾಫ್ಟಾಗಿದೆ. ನಾನು ನಿಜವಾಗ್ಲೂ ಅಂದರೆ ತುಂಬ ಇಷ್ಟ ಆಯಿತು, ಸಖತ್ತಾಗಿದೆ. ಇದ್ರ ಲಿಂಕ್ ಬೇಕಾದರೆ ನಾನು ಕೊಡ್ತೀನಿ. ನಿಜವಾಗ್ಲೂ ನೀವು ತಗೊಂಡ್ಮೇಲೆ ಗೊತ್ತಾಗುತ್ತೆ. ಇದರಲ್ಲಿ ಕಲರ್ಸ್ ಇದೆ. ನಾನು ಬ್ಲ್ಯಾಕ್ ನೋಡಿದೆ, ವೈಟ್ ನೋಡಿದೆ. ಬ್ಲ್ಯಾಕು ಬುಕ್ ಮಾಡಿದ್ದೀನಿ, ಇನ್ನೂ ಬಂದಿಲ್ಲ ನನಗೆ. ವೈಟ್ ಮಾತ್ರ ಸದ್ಯಕ್ಕೆ ತೊಗೊಂಡಿದ್ದೀನಿ. ಈ ಬ್ಲೌಸ್ ಬಂದು ಗೋಲ್ಡನ್ ಕಲರ್ ಬರುತ್ತೆ. ಎಲ್ಲ ಸ್ಯಾರಿಗೂ ಸೂಟ್ ಆಗುತ್ತೆ, ಎಕ್ಸ್ಪೆಂಡ್ ಆಗುತ್ತೆ ಅದು. ಇದು ಅಷ್ಟೇ, ನನ್ನ ಸೈಜ್ ಬಂದು 36 ಬಂದಿದೆ. ಇದು ನನಗೆ ಲಿಂಕ್ ಅದು ನನಗೆ ಸಿಕ್ಕಿಲ್ಲ, ಅದರಿಂದ ನಾನು ಫೋಟೋ ಸೈಡ್ಗೆ ಹಾಕಿಲ್ಲ. ಅದರಿಂದ ನಾನು ಇದು ತೋರಿಸ್ತಾ ಇದ್ದೀನಿ. ಇದು ಅಷ್ಟೇ 36, ಅದರ ಎಕ್ಸ್ಪೆಂಡ್ ಆಗುತ್ತೆ, ಎಲ್ಲ ಸ್ಯಾರಿಗೂ ಮ್ಯಾಚ್ ಆಗುತ್ತೆ. ಎಷ್ಟು ಚೆನ್ನಾಗಿ ಕೂತ್ಕೊಳ್ಳುತ್ತೆ ಅಂದರೆ ನಿಜವಾಗ್ಲೂ ನೀವು ದಪ್ಪ ಇದ್ದರೂ ಪರವಾಗಿಲ್ಲ, ನೀಟಾಗಿ ಪರ್ಫೆಕ್ಟಾಗಿ ಹೊಲ್ದಿದ್ದಾರೆ ಅನ್ನೋ ಥರ ಕೂತ್ಕೊಳ್ಳುತ್ತೆ. ಇದರಲ್ಲಿ ಕಾಲರ್ ನೆಕ್ಕಿಲ್ಲ, ಒಂಚೂರು ಅಟ್ಲೀಸ್ಟ್ ಡೀಪ್ ಆದರೂ ಇದೆ, ಓಕೆ ಕೊಡ್ಬೋದು. ಇದು ಸೂಪರಾಗಿದೆ. ಇದು ಪ್ಯಾಂಟ್ ಬಂದು ಪಲಾಜ ಪ್ಯಾಂಟ್. ಇದು ಕೂಡ one buy one get one free ಇದೆ. ಇದು 332. ನನಗೆ ಇದು 300 ರೂಪಾಯಿಗೇನೋ ಸಿಕ್ತು ಅನಿಸುತ್ತೆ. ಎರಡು ಬಂದಿದೆ. ನಿಜವಾಗ್ಲೂ ಸಖತ್. ಇದು ಅಷ್ಟೇ, ಸೈಜ್ ಬಂದು 36 ಇದೆ. ತುಂಬ ಅಂದರೆ ನಂಗೆ ತುಂಬ ಇಷ್ಟ ಆಯಿತು. ಸೊ ಆದರೆ ಸಖತ್ ಯುನಿಕ್ಕಾಗಿ ಹಾಕ್ಕೊಳ್ಬೇಕು, ನನಗೆ ಯಾವಾಗಲೂ ನೈಟಿ ಹಾಕ್ಕೊಂಡು ಬೋರು ಅಂದವ್ರಿಗೆ ಈ ಥರದ್ದು ನಿಜವಾಗ್ಲೂ ಸಖತ್ತಾಗಿ ಕಾಣಿಸುತ್ತೆ. ನೋಡಿರಿ, ಇದು ಇನ್ನೊಂದು ಕಲರು. ಎರಡೂ ಮಾತ್ರ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಸೇಮ್ ಸೈಜು, ಎರಡೂ ಸೇಮ್ ಸೈಜೇ ಬರುತ್ತೆ. ಆದರೆ ಅದು ನೋಡೋಕೆ ಮಾತ್ರ ಸಖತ್ತಾಗಿದೆ. ಇದಕ್ಕೆ ನಾನು ಟಾಪ್ಸ್ ತೊಗೊಂಡೆ, ಯಾಕಂದರೆ ಬರೀ ನಾವು ಇದು ಲಾಂಗ್ ಟಾಪ್ ಹಾಕಿದ್ರೆ ಸೂಟ್ ಆಗಲ್ಲ ಅಂದ್ಬಿಟ್ಟು ಶಾರ್ಟ್ ಟಾಪ್ ತೊಗೊಂಡೆ. ನಿಜವಾಗ್ಲೂ ಶಾರ್ಟ್ ಟಾಪ್ ಮಾತ್ರ ಇದು ಕಾಟನ್ ಬಂದಿದೆ, ಅದಕ್ಕೆ ಸೂಟ್ ಆಗಬೇಕು ಅಂತ ನೋಡಿ ಒಂದೊಂದು ಎರಡು ಪ್ಯಾಂಟ್ಗೂ ಒಂದೊಂದು ಟಾಪ್ ತೊಗೊಂಡೆ, ಶಾರ್ಟ್ ಟಾಪು. ನೋಡಿರಿ, ಇದು ಅಷ್ಟೇ 164, ನನಗೆ 160ಕ್ಕೇನೋ ಸಿಕ್ತು ಅನಿಸುತ್ತೆ. ಇದು ಕಾಟನ್, ಇದು ಪ್ಯೂರ್ ಕಾಟನ್ನು, ಅದಕ್ಕೆ ಕ್ಲಾತ್ ಚೆನ್ನಾಗಿದೆ. ಒಂದು ಸತಿ ನೀರಿಗೆ ಹಾಕಿದ್ರೆ ಸಾಫ್ಟ್ ಆಗುತ್ತೆ, ಸದ್ಯಕ್ಕೆ ಸ್ವಲ್ಪ ರಫ್ ಇದೆ. ಓಕೆ, ನನಗೆ ಕೊಡ್ಬೋದು ಇದು, ನಂಗೆ ನಿಜವಾಗ್ಲೂ ಆ ರೇಟ್ಗೆ ಕೊಡ್ಬೋದು ಅನ್ನಿಸ್ತು. ಆದರೆ ಸಖತ್ತಾಗಿದೆ. ಇನ್ನೊಂದು ಬಂದು ಇದಕ್ಕೇನೋ ತೊಗೊಂಡೆ, ಈ ಪ್ಯಾಂಟಿಗೆ ಸಖತ್ ಮ್ಯಾಚ್ ಆಗುತ್ತೆ. ಅನ್ಎಕ್ಸ್ಪೆಕ್ಟೆಡಾಗಿ ನಾನು ಬುಕ್ ಮಾಡಿದ್ದಾದರೆ ಎರಡಕ್ಕೂ ಸಖತ್ ಮ್ಯಾಚ್ ಸಿಕ್ತು. ಇದು ಸಿಂಥೆಟಿಕ್ಕು, ಕಾಟನ್ ಅಲ್ಲ ಸಿಂಥೆಟಿಕ್ಕು. ಆದರೆ ನೋಡೋಕೆ ಮಾತ್ರ ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ, ನಾನು ಎಲ್ ಸೈಜ್ ಏನೋ ತೊಗೊಂಡಿದ್ದೀನಿ, ಎರಡೂ ಅಷ್ಟೇ ಟಾಪ್ಸು ಎಲ್ ಸೈಜೇ ತೊಗೊಂಡಿದ್ದೀನಿ. ಆದರೆ ನಿಜವಾಗ್ಲೂ ಫ್ರೆಂಡ್ಸ್ ಸೂಪರ್ ಅಂದರೆ ಸೂಪರಾಗಿದೆ. ಎರಡು ಮ್ಯಾಚ್. ಯಾಕಂದರೆ ಎಲ್ಲ ಓಪನ್ ಮಾಡಿಬಿಟ್ಟಿದೆ ಕವರ್ಸ್, ಯಾಕಂದರೆ ಕೆಲವು ಸತಿ ಸೈಜು ಗೊತ್ತಾಗಲ್ಲ, ಸೈಜ್ ಲೂಸ್ ಬರ್ಬೋದು, ಟೈಟ್ ಬರ್ಬೋದು, ಮತ್ತು ಕಲರ್ಸ್ ಹೆಂಗಿರುತ್ತೆ, ಡ್ಯಾಮೇಜ್ ಇರುತ್ತೇನೋ, ಆದ್ದರಿಂದ ನಾನು ಎಲ್ಲ ಓಪನ್ ಮಾಡಿಬಿಟ್ಟಿದ್ದೆ. ಈ ಟಾಪ್ ಬಂದು ನಾನು ಜುಡಿಯೋದಲ್ಲಿ ತೊಗೊಂಡಿದ್ದು. ಇದು ಅಷ್ಟೇ 399. ಕ್ಲಾತ್ ಮಾತ್ರ ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕಾಟನ್ ಇದು, ಸಾಫ್ಟ್ ಕಾಟನು, ತುಂಬ ಇಷ್ಟ ಆಯಿತು. ಇದರಲ್ಲಿ ಮೀಶೋದಲ್ಲಿ ಬುಕ್ ಮಾಡಿದ್ದೆಲ್ಲ, ಬಟ್ ಇದು ಮಾತ್ರ ಜುಡಿಯೋದಲ್ಲಿ ತಗೊಂಡಿದ್ದು. ಇದು ಮಾತ್ರ ನನ್ನ ಫೇವ್ರೆಟ್ಟು ಡ್ರೆಸ್ ಅಂತ ಹೇಳ್ಬೋದು. ನೋಡಿರಿ, ಇದು 598, ನಂಗೆ 584 ರೂಪಾಯಿಗೇನೋ ಸಿಕ್ತು. ಇದು ಲಾಂಗ್ ಟಾಪು, ಅಂಬ್ರೆಲ್ಲ ಟೈಪ್ ಬರುತ್ತೆ. ನೋಡಿರಿ, ಇದು ಶೋಲ್ಡರ್ಗೆ ಲೈನಿಂಗ್ ಕೊಟ್ಟಿಲ್ಲ, ಆದರೆ ಫುಲ್ ಬಾಡಿ ಫುಲ್ ಲೈನಿಂಗ್ ಬಂದಿದೆ, ಅಂಬ್ರೆಲ್ಲ ಟೈಪ್ ಬಂದಿದೆ. ಇದಕ್ಕೆ ಪ್ಯಾಂಟ್ ಇಲ್ಲ, ಅದ್ರ ವೇಲ್ ಕೊಟ್ಟಿದ್ದಾರೆ. ಸೂಪರ್ ಅಂದರೆ ಸೂಪರಾಗಿದೆ ಫ್ರೆಂಡ್ಸ್. ಕಲರ್ ಮಾತ್ರ ನಿಮಗೆ ಮೊಬೈಲಲ್ಲಿ ಹೇಗೆ ಕಾಣಿಸ್ತಾ ಇದೆಯೇನೋ ಗೊತ್ತಿಲ್ಲ, ರಿಯಲಾಗಿ ಮಾತ್ರ ನಿಜವಾಗ್ಲೂ ಸಖತ್ತಾಗಿದೆ. ದುಪ್ಪಟ್ಟ ಮಾತ್ರ ಎಷ್ಟು ಸಾಫ್ಟಾಗಿದೆ, ಅದಕ್ಕೂ ಅಷ್ಟೇ ಎಂಬ್ರಾಯ್ಡಿಂಗ್ ಬಂದಿದೆ. ನನಗಂತೂ ನಿಜವಾಗ್ಲೂ ಇಷ್ಟ ಆಯಿತು. ಇದನ್ನು ವೇರ್ ಮಾಡ್ತೀನಿ ನಾನು. ಫಸ್ಟು ನಾನು ಎಲ್ ಸೈಜ್ ಬುಕ್ ಮಾಡಿದ್ದೆ, ತುಂಬ ಲೂಸ್ ಬಂದುಬಿಡ್ತು. ಮತ್ತೆ ಎಕ್ಸ್ಚೇಂಜ್ ಮಾಡಿ, ಇಲ್ಲ ಇಲ್ಲ XL book ಮಾಡಿದ್ದೆ, ಅದು ಎಕ್ಸ್ಚೇಂಜ್ ಮಾಡಿ ಮತ್ತೆ ಎಲ್ ಸೈಜ್ ತೊಗೊಂಡು, ಇದು ಲೂಸ್ ಇದೆ, ಸ್ವಲ್ಪ ಸ್ಟಿಚ್ ಮಾಡಬೇಕು. ಆದರೆ ಕ್ವಾಲಿಟಿ ವೈಸ್ ಮಾತ್ರ ಸೂಪರ್ ಅಂದರೆ ಸೂಪರ್ ನಿಜವಾಗ್ಲೂ. ಯಾರನ್ನ ತೊಗೊಳಂಗಿದ್ರೆ ತೊಗೋಬೋದು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.